Hello friends, welcome to our YouTube channel. ನೋಡಿ, ಇನ್ನೇನು ಒಳ ಮೀಸಲಾತಿ ವಿಷಯ ಮುಗಿದು ಹೋಯಿತು ಆ್ಯಂಡ್ ಬೇಗ ಬೇಗ ಇವೆಲ್ಲ ರಿಕ್ರೂಟ್ಮೆಂಟ್ ಆಗ್ತವೆ ಅಂತ ಹೇಳ್ಬಿಟ್ಟು ಇವನ್ ಸರ್ಕಾರ ಕೂಡ ಹೇಳಿತ್ತು, ವಿದ್ಯಾರ್ಥಿಗಳು ಕೂಡ ಅಂದ್ಕೊಂಡಿದ್ರು ಆ್ಯಂಡ್ ಇವನ್ ಟೀಚರ್ ಆಗಿ ಕೂಡ ನಾವು ಖುಷಿಯೊಳಗಿದ್ವಿ. ಆದರೆ ನಿನ್ನೆ ಹೈಕೋರ್ಟಲ್ಲಿ ಅಲೆಮಾರಿಗಳು ಸಮುದಾಯದವರು ಏನು ರಿಟ್ ಅರ್ಜಿಯನ್ನು ಸಲ್ಲಿಸಿದರು. ಅವ್ರ ಡಿಮ್ಯಾಂಡ್ ಏನಿದೆ, ಅವ್ರಿಗೆ ಸಪ್ರೇಟಾಗಿ 1% ಮೀಸಲಾತಿಯನ್ನು ಕೊಡಬೇಕು, ಉಳ್ಕಿದ SC cost ಒಳಗೆ ಅಲೆಮಾರಿಗಳನ್ನು ಸ್ಪರ್ಶ ಜಾತಿಗಳಿಗೆ ಈ ಸಪ್ರೇಟಾಗಿ 1% ಬೇಕಾಗಿತ್ತು ಅಂತ ಅವರು ಸಲ್ಲಿಸಿರುವಂಥ ರಿಟ್ ಅರ್ಜಿಯಿಂದಾಗಿ ಹೈಕೋರ್ಟ್ ಏನು ಮಾಡಿದೆ ಅಂದರೆ, ನೋಡಿ, ರಾಜ್ಯ ಸರ್ಕಾರದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಿಂದುಳಿದಿರುವಿಕೆ ಮತ್ತು ಜಾತಿ ಆಧಾರಿತವಾಗಿ ಅಲೆಮಾರಿ ಸಮುದಾಯಗಳಿಗೆ ಸರಿಯಾದ ರೀತಿಯಲ್ಲಿ ಮೀಸಲಾತಿಯನ್ನು ಹಂಚಿಕೆ ಮಾಡದೇ ಇರುವುದರಿಂದ ಹೈಕೋರ್ಟ್ನಲ್ಲಿ ಅಲೆಮಾರಿ ಸಮುದಾಯಗಳ ಒಕ್ಕೂಟ ರಿಟ್ ಅರ್ಜಿಯನ್ನು ಸಲ್ಲಿಸಿತು. ಓಕೆ, ಕರ್ನಾಟಕ ಹೈಕೋರ್ಟ್ಗೆ ಒಳ ಮೀಸಲಾತಿ ಜಾರಿಗೆ ತಾತ್ಕಾಲಿಕವಾಗಿ ಹೈಕೋರ್ಟ್ ತಡೆಯನ್ನು ನೀಡಿದೆ. ಈ ಕಾರಣಕ್ಕಾಗಿ ಇನ್ನೊಂದು ಸಾರ್ತಿ ಸರ್ಕಾರಕ್ಕೆ ಅವಕಾಶ ಕೊಟ್ಟಿದೆ ಹೈಕೋರ್ಟ್. ನೀವು ಇನ್ನೊಂದು ಸಾರ್ತಿ ವಿಚಾರ ಮಾಡಿ ಹೇಳ್ರಿ, ಅಲೆಮಾರಿ ಸಮುದಾಯಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಸೊ ಎಲ್ಲಿ ತಕ ಅಲೆಮಾರಿ ಸಮುದಾಯಗಳ ಮೀಸಲಾತಿ ಅನ್ನ ನೀವು ನಿರ್ಧರಿಸೋದಿಲ್ವೋ, ಓಕೆ, ಯಾವುದೇ ನೇಮಕಾತಿಗಳು ನವೆಂಬರ್ ವರೆಗೂ ಮಾಡುವಂತಿಲ್ಲ ಅಂತ ಹೇಳಿದೆ. ಓಕೆ, ಇದನ್ನು ನೋಡಿ ನೀವು ಯಾರೂ ಹೆದರುವಂಥ ಅವಶ್ಯಕತೆ ಇಲ್ಲ. ಎಸ್, ಹೈಕೋರ್ಟ್ ಅದರ ಪ್ರೊಸೀಜರ್ನ ಮಾಡ್ತಾ ಇದೆ. ಹೈಕೋರ್ಟ್ ತಡೆಯಾಜ್ಞೆ ನೀಡೋದು, ಹೈಕೋರ್ಟ್ ನ್ಯಾಯವನ್ನು ಒದಗಿಸೋದು, ನ್ಯಾಯ ಯಾರ ಪರವಾಗಿದೆ ಅಂತ ಚರ್ಚೆ ಮಾಡೋದು ಆ್ಯಂಡ್ ನ್ಯಾಯ ಏನಾದರೂ ಉಲ್ಲಂಘನೆ ಆಗಿದ್ದರೆ, ಕಾನೂನು ಏನಾದರೂ ಉಲ್ಲಂಘನೆ ಆಗಿದ್ದರೆ ಅದನ್ನು ಮರುಪರಿಶೀಲಿಸುವುದೇ ಕಾನೂನಿನ ಮೂಲ ಉದ್ದೇಶ ಆಗೈತಿ, ಅದರ ಡ್ಯೂಟಿ ಐತಿ. ಓಕೆ, ನೆಕ್ಸ್ಟ್ ಹಿಯರಿಂಗ್ ಯಾವಾಗೈತಿ? 13/11, ನವೆಂಬರ್ 13ನೇ ತಾರೀಕಿಗೆ ಇದರ ನೆಕ್ಸ್ಟ್ ಹಿಯರಿಂಗ್ ಇದೆ. ಸೊ ಅಲ್ಲಿವರೆಗೂ ಈ ಒಂದು ಮೀಸಲಾತಿಯನ್ನು ಸ್ಥಗಿತಗೊಳಿಸ್ರಿ. ಅದಕ್ಕಿಂತ ಮುಂಚೆನೆ ಸರ್ಕಾರಕ್ಕೆ ಏನು ಡೈರೆಕ್ಷನ್ ಕೊಟ್ಟೈತೆ ಅಂದ್ರೆ ಹೈಕೋರ್ಟ್, ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ನಮಗೆ ತಿಳಿಸ್ರಿ. ಓಕೆ, ಎಲ್ಲಿ ತಕ? 5ನೇ ತಾರೀಕು ತಕ, ನವೆಂಬರ್ 5ನೇ ತಾರೀಕು ತಕ ನೀವು ನಮಗೆ ತಿಳಿಸ್ರಿ ಅಂತ ಕೂಡ ಹೇಳಿದೆ. ಸೊ ಹಂಗಂದ್ರೆ ಇಲ್ಲಿ ಏನಾಗಿದೆ, ಸರ್ಕಾರ ಅದರ ಕೆಲಸ ಅದು ಮಾಡೈತಿ, ಒಳ ಮೀಸಲಾತಿಯನ್ನು ಕೊಟ್ಟೈತಿ, ಅದು ಕರೆಕ್ಟ್ ಮಾಡೈತೋ ಇಲ್ಲೋ ಅಂತ ಹೈಕೋರ್ಟ್ ಕೇಳ್ತಾ ಇದೆ. ಆ್ಯಂಡ್ ಹೈಕೋರ್ಟ್ ಕೇಳಿರುವಂಥ ಪ್ರಶ್ನೆಗೆ ಡೆಫಿನೆಟ್ಲಿ ಸರ್ಕಾರ ಕೂಡ ಉತ್ತರ ನೀಡ್ತೈತಿ. ಈಗ ನೀವೇನು ಮಾಡ್ಬೋದು ಅಂದ್ರೆ, ಯಾರು ಸರ್ ದೀಪಾವಳಿ ಹಬ್ಬ ಇದೆ, ದೀಪಾವಳಿಗೆ ಊರಿಗೆ ಹೋಗಿ ಬರ್ತೀವಿ, ಒಂದು 2 ದಿನ ಹೋಗ್ತೀರಿ ಅಂದರೆ ಡೆಫಿನೆಟ್ಲಿ ನೀವು ಊರಿಗೆಲ್ಲ ಹೋಗಿ ಬರ್ಬೋದು ದೀಪಾವಳಿಗೆ. ಆದರೆ ಪ್ಲೀಸ್ ರಿಮೆಂಬರ್, ದೀಪಾವಳಿಗೆ ಊರಿಗೆ ಹೋಗಿ ಓದೋದ್ರ ಬರೆಯೋದನ್ನು ಕಂಪ್ಲೀಟಾಗಿ ಬಿಟ್ಟು ಬಿಡಬೇಡ್ರಿ. ಯಾರು ಈಗ ಆಲ್ರೆಡಿ ಓದಕ್ಕೆ ಶುರು ಮಾಡಿದ್ರು ಓದೋದನ್ನು ಕಂಟಿನ್ಯೂ ಮಾಡಿರಿ. ಫಾರ್ ಎಕ್ಸಾಂಪಲ್, ನೀವು ಧಾರವಾಡದೊಳಗೋ ಬೆಂಗಳೂರೊಳಗೋ ಇದ್ದು 8 ತಾಸು ಓದ್ತಿದ್ರಿ ಅಂತೇಳಿರಿ ಒಂದು ದಿನಕ್ಕೆ, ಮನೆಗೆ ಹೋದಾಗ ಅಟ್ಲೀಸ್ಟ್ 5ರಿಂದ 6 ತಾಸಾದರೂ ಓದ್ರಿ, ಉಳ್ಕಿದ್ ಬಿಡ್ರಿ. ಓಕೆ, 5ರಿಂದ 6 ತಾಸಾದರೂ ಓದ್ರಿ. ಯಾಕೆ ನಾನು ಇದನ್ನು ಹೇಳ್ತಿದ್ದೀನಿ ಅಂದರೆ, ನೀವೇನಾದರೂ 3 ದಿನ 4 ದಿನ ಕಂಪ್ಲೀಟಾಗಿ ಊರಿಗೆ ಹೋದ್ರಿ, ಅಲ್ಲಿ ಓದೋದನ್ನು ಬಿಟ್ರಿ, ಆರಾಮಾಗಿ ಫ್ರೆಂಡ್ಸ್ ಜೊತೆ ಅವ್ರ ಇವ್ರ ಜೊತೆ ಕಾಳ ಕಡೆ ಹತ್ರಿ ಅಂದರೆ ನಿಮಗೆ ಸಮಸ್ಯೆ ಏನಾಗುತ್ತೆ ಅಂದರೆ, ವಾಪಸ್ ಹಬ್ಬ ಎಷ್ಟು ದಿನ ಇರುತ್ತೆ? 2 ದಿನ ಇರ್ಬೋದು, 3 ದಿನ ಇರ್ಬೋದು, 4 ದಿನ ಇರ್ಬೋದು. ಅದು ಆದಮೇಲೆ ನಿಮ್ಮ ಜೀವನಾನ ನೀವೇ ನೋಡ್ಕೋಬೇಕು, ನಿಮ್ಮ ಜೀವನಾನ ನೀವೇ ರೂಪಿಸ್ಕೊಳ್ಬೇಕು. ಆ್ಯಂಡ್ ಅದು ಆದಮೇಲೆ ಮತ್ತೆ ನೀವೇನು ಓದಾಕ್ ಕುಂಡಿರ್ತಿರಲ್ಲ, ಒಂದು ವಾರ ಆದರೂ ಆಗುತ್ತೆ ವಾಪಸ್ ನೀವು ಟ್ರ್ಯಾಕಿಗೆ ಬರೋಕ್ಕೆ. ದಯವಿಟ್ಟು ಇದನ್ನು ಅವಾಯ್ಡ್ ಮಾಡಿರಿ. ವಾಪಸ್ ಒಂದು ವಾರನೂ ಆಗ್ಬೋದು, 15 ದಿನನೂ ಆಗ್ಬೋದು, ಕೆಲವೊಬ್ರಿಗಂದು ಒಂದು ತಿಂಗಳು ಆಗ್ಬೋದು. ನಿಮಗೇನ್ರೆ ನಿಮ್ಮ ಮ್ಯಾಲೆ ನಿಮಗೆ ಅಷ್ಟು ಕಂಟ್ರೋಲ್ ಇಲ್ಲ, ನಾವು ಊರಿಗೆ ಹೋದ್ನಂದ್ರೆ ಒಟ್ಟ ಓದಂಗಿಲ್ಲ, ನನ್ನ ಸಮಯ ಭಾಳ ವ್ಯರ್ಥ ಆಕೈತಿ ಅಂತ ಕನ್ಫರ್ಮ್ ಇತ್ತು ಅಂದರೆ, ಈಗ ಆಲ್ರೆಡಿ ಹುಟ್ಟದಾಗಿಂದ ಅನೇಕ ದೀಪಾವಳಿ ಹಬ್ಬಗಳನ್ನು ನೀವು ಸೆಲೆಬ್ರೇಟ್ ಮಾಡಿರಿ, ಆದರೂ ಏನೂ ಬದಲಾವಣೆ ಆಗಿರೋದಿಲ್ಲ ಭಾಳ ಜನರ ಹತ್ರ. ಆದರೆ ನೀವು ಓದಿ ಒಂದು ಜಾಬ್ ಅಂತ ತಗೊಂಡು ದೀಪಾವಳಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡೋಕ್ಕೆ ಹೋದರೆ ಆ ದೀಪಾವಳಿ ಬೇರೆಯದೇ ಆಗಿರುತ್ತೆ. ಇದ್ರ ಮೇಲೆ ನಿಮ್ಮ ಫೋಕಸ್ ಇರಲಿ ಅಂತ ನನ್ನ ಸಿನ್ಸಿಯರ್ ಸಜೆಷನ್. ಇದು ಇವತ್ತಿನ ವಾರ್ತಾಪತ್ರಿಕೆ ಒಳಗೆ, ನ್ಯೂಸ್ ಪೇಪರ್ ಒಳಗೆ ಹರಿದಾಡ್ತಾ ಇದೆ. ಏನೇ ಓದ್ತಿರೋ ಅದನ್ನು ಡೀಟೇಲಾಗಿ ಓದ್ರಿ. ಸಮಯ ಸಿಗ್ತಾ ಇದೆ ಅಂದರೆ ಸರಿಯಾಗಿ ಉಪಯೋಗ ಮಾಡಿಕೊಡ್ರಿ. ಅವರು ನವಂಬರ್ ಒಳಗೂ ಕ್ಲಿಯರ್ ಆಗ್ಬೋದು, ಡಿಸೆಂಬರ್ ಒಳಗೂ ಕ್ಲಿಯರ್ ಆಗ್ಬೋದು. ಆಲ್ರೆಡಿ ಇಷ್ಟು ಪೋಸ್ಟ್ ಖಾಲಿ ಇದ್ದಿದ್ದು ಸರ್ಕಾರದ ಮೇಲೂ ಒತ್ತಡ ಇದೆ, ಸರ್ಕಾರಕ್ಕೂ ನೇಮಕಾತಿಯ ಅವಶ್ಯಕತೆ ಭಾಳ ಇದೆ. ಆಮೇಲೆ ಎಲ್ಲ ಜಿಲ್ಲೆಗಳೊಳಗೂ ಕೂಡ ಯುವಕರು ಸ್ಟ್ರೈಕ್ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದಾಗಿದೆ. ನಿಮ್ಮ ಕಡೆಯಿಂದ ಏನು ಮಾಡಬೇಕೋ ಆಲ್ರೆಡಿ ಬಹಳಷ್ಟನ್ನು ಮಾಡಿದಿರಿ. ಇನ್ನೂ ಒಂದು ಸ್ವಲ್ಪ ಏನು ಮಾಡೋದು ಬಾಕಿ ಇದೆ ಅಂದ್ರೆ, ಓದೋದನ್ನು ಡೀಟೇಲ್ಡ್ ಆಗಿ ಓದುವಂಥ ಅವಶ್ಯಕತೆ ಇದೆ. ಮ್ಯಾಲ್ ಮ್ಯಾಲಿಂದ ಓದಬೇಡ್ರಿ, ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ಸ್ಗಳು ಬರಾಕ್ತವೆ ಇವತ್ತಿನ ಎಕ್ಸಾಮ್ದು. ಓಕೆ, ಸೊ ಇವನ್ ತೆಲಂಗಾಣ ಒಳಗೂ ಏನು ಮಾಡ್ಯಾರ ಗೊತ್ತನೋ ಗೈಸ್, 2 ದಿನ ನ್ಯೂಸ್ ಪೇಪರ್ ಅನಾಲಿಸಿಸ್ ಒಳಗೂ ನಾನು ಇದನ್ನೇ ಹೇಳಿದ್ದೀನಿ. 67%ಗೆ ರೀಚ್ ಆಗೈತೆ ತೆಲಂಗಾಣ ಒಳಗೆ. 42% ಬರೀ OBC reservation ಕೊಟ್ಟಾರ. ಓಕೆ, ಇದು ಆಂಧ್ರ ಪ್ರದೇಶ್ ಹೈಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ. ಓಕೆ, 27% OBC reservation ಅನ್ನೋ ಇದು ತೆಲಂಗಾಣ ಒಳಗೆ 42% ಮಾಡ್ಯಾರ. ಅದಕ್ಕೆ 50% ಇದ್ದಿದ್ದು ಮೀಸಲಾತಿ ಸ್ಲ್ಯಾಬ್ ಏನೈತೋ ಅದು ಕ್ರಾಸ್ ಆಗಿ 67% ಆಗೈತಿ. ಇನ್ನು ಕರ್ನಾಟಕದೊಳಗೆ 56% ಆಗೈತಿ, ತೆಲಂಗಾಣ ಒಳಗಂತೂ 67% ಆಗೈತಿ. That is a huge number. Okay, ಎಲ್ಲಾನು ಇದೇ ಥರ ಮೀಸಲಾತಿ ಕೊಡ್ತಾ ಹೋದರೆ ಉಳ್ಕಿದ ಜಾತಿಗಳಿಗೇನು, ಉಳ್ಕಿದವ್ರಿಗೆ ಏನು ಸಿಗಬೇಕು? ಆಮೇಲೆ ಬರೀ ಜಾಬ್ಗೆ ಮಾತ್ರ ಅಲ್ಲ, ಇವನ್ ಮುಂಬಡ್ತಿಗೂ ಕೂಡ ಈ ಮೀಸಲಾತಿ ಅಪ್ಲೈ ಆಗೈತ. ಇತ್ತೀಚೆಗೆ ನೋಡ್ರಿ, SC ಒಳಗಿರುವಂಥ 101 ಜಾತಿಗೆ ಒಳ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. Okay fine. Even ST ಜಾತಿಗಳಲ್ಲೂ ಕೂಡ ಕರ್ನಾಟಕದೊಳಗೆ 49 ಜಾತಿಗಳಿದಾವೆ, ಇವ್ರಿಗೂ ಒಳ ಮೀಸಲಾತಿನ ಕೊಡಬೇಕು ಅನ್ನುವಂಥ ಡಿಮ್ಯಾಂಡ್ ಕೂಡ ಕೇಳಿ ಬರ್ತಾ ಇದೆ. ಏನಾದರೂ ಮಾಡಲಿ ಸರ್ಕಾರದವ್ರು, ಹೆಂಗೆ ನೀತಿ ಮಾಡ್ತಾರೋ, ಏನು ಸುದ್ದಿಯೋ, ಇವ್ರು ಯಾಕೆ ವಿಚಾರ ಮಾಡಂಗಿಲ್ಲೋ, ಅದರೊಳಗೂ ಸ್ಟೂಡೆಂಟ್ಸ್ ಇದ್ದವರು ಕೂಡ ಯಾಕೆ ವಿಚಾರ ಮಾಡಂಗಿಲ್ಲೋ. ಸೊ ಈ ಎಲ್ಲ ವಿಷಯಗಳು ನಡೀತಾ ಇರೋದ್ರಿಂದ ನವೆಂಬರ್ 13ರವರೆಗೂ ಎಲ್ಲ ಒಂದು ಈ ನೋಟಿಫಿಕೇಶನ್ಸ್ ಏನಿದಾವೆ, ಎಕ್ಸಾಮ್ಸ್ ಏನಿದಾವೆ, ಅವಕ್ಕನ್ನೆಲ್ಲ ತಡೆ ಹಿಡಿಯಲಾಗಿದೆ ಅಂತ ಇದೆ ಗೈಸ್. ತಡೆ ಹಿಡೀಲಿ, ನೋ ಪ್ರಾಬ್ಲಮ್, ನಿಮ್ಮ ಕಡೆಯಿಂದ ಏನೂ ತಪ್ಪಿಲ್ಲ. ಸರ್ಕಾರ ಏನು ಮಾಡಿದೆಯೋ ಅದರಿಂದ ಹೈಕೋರ್ಟ್ ಹೇಳಿದೆ. ಸೊ ನಿಮ್ಮ ಕೆಲಸ ಏನು? ಓದೋದು, ಕಂಟಿನ್ಯೂ ಮಾಡೋದು ಆ್ಯಂಡ್ ಒಂದು ನಿಮಗೆ ಬೇಕಾದಂಥ ಹುದ್ದೆಯನ್ನು ಪಡೆಯೋದೇ ನಿಮ್ಮ ಇಚ್ಛೆ ಆಗಿತ್ತು ಅಂದರೆ, ಸೊ ಊರಿಗೆ ಹೋಗಿ ಬರೋರಿದ್ರೆ 2 ಡೇಸ್ ಒಳಗಾಗಿ ಹೋಗಿ ಬರ್ಬೋದು. ಇಲ್ಲ ಸರ್, ನಾವಿಲ್ಲೇ ಓದ್ತೀವಿ, ನಾವು ಎಲ್ಲಿದ್ದೇವೆ ಅಲ್ಲೇ ಇದ್ದು ಓದ್ತೀವಿ ಅಂದರೆ ನೀವು ಅದನ್ನು ಮಾಡ್ಬೋದು. ಬಟ್ ಇದು ಮಾತ್ರ ಇಷ್ಟು ನ್ಯೂಸ್ ಇದೆ, ಯಾರೂ ಹೆದರುವ ಅವಶ್ಯಕತೆ ಇಲ್ಲ. ಇದಕ್ಕೆ ನಮ್ಮ ಕೈಯೊಳಗೇನೂ ಇಲ್ಲ. ಆ್ಯಂಡ್ ನೀವು ಮಾಡುವಂಥ ಎಲ್ಲ ಪ್ರಯತ್ನವನ್ನು ಮಾಡೋದಷ್ಟೇ ನಮ್ಮ ಕೈಯೊಳಗಿದೆ. ಸೊ ಅದಕ್ಕೆ ನಿಮ್ಮ ಮೇಜರ್ ಫೋಕಸ್ ಇರಲಿ ಅಂತ ನನ್ನ ಒಂದು ಆಸೆ ಗೈಸ್. ಇನ್ ಅಡ್ವಾನ್ಸ್ ಆಗಿ ನಾನು ಹೇಳ್ತಾ ಇದ್ದೀನಿ, happy Deepavali to all of you. ಚೆನ್ನಾಗಿ ದೀಪಾವಳಿನ ಸೆಲೆಬ್ರೇಟ್ ಮಾಡಿರಿ. I wish ಈ ಒಂದು ಬೆಳಕಿನ ಹಬ್ಬ ನಿಮ್ಮ ಬದುಕಿನಲ್ಲಿ ಬೆಳಕನ್ನು ತರಲಿ. ಇನ್ ಅಡ್ವಾನ್ಸ್ ಆಗಿ ಒನ್ಸ್ ಅಗೇನ್ ಹ್ಯಾಪಿ ದೀಪಾವಳಿ ನಿಮಗೆಲ್ಲರಿಗೂ ಕೂಡ. Bye bye, take care guys. ಮತ್ತೆ ದೀಪಾವಳಿ ಆದಮೇಲೆ ಫ್ರೆಶ್ ಆಗಿ ಮತ್ತೆ ಪ್ರಿಪ್ರೇಷನ್ನ ಶುರು ಮಾಡಿರಿ. ನೇಮಕಾತಿ ಮಾಡೇ ಮಾಡ್ತಾರೆ, ಸೊ ಅದಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ಓಕೆ, ಇದು ಒಂದು ಕ್ಲಾರಿಫಿಕೇಶನ್ ನಾನು ನಿಮಗೆ ಕೊಡಬೇಕಾಗಿತ್ತು. ಬಾಯ್ ಬಾಯ್.